ಮಾಜಿ ಶಾಸಕ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಕಲ್ಯಾಣ ಕರ್ನಾಟಕದ ಪ್ರಭಾವಿ ನಾಯಕರಾಗಿದ್ರು ಅಭಿವೃದ್ಧಿಯನ್ನೇ ಉಸಿರಾಗಿಸಿಕೊಂಡು ಜೀವಿಸಿದ್ರು ಕಳೆದ ವರ್ಷವಷ್ಟೇ ಹೃದಯಾಘಾತದಿಂದ ತೀರಿಕೊಂಡಿದ್ರು ಮಾಜಿ ಶಾಸಕ ಲಿಂಗೈಕ್ಯ ನಾಗನಗೌಡ ದೈಹಿಕವಾಗಿ ಅಗಲಿದ್ರು ಅವರ ಅಭಿವೃದ್ಧಿಯ ಕನಸು ಬಡವರ ಶ್ರೇಯೋಭಿವೃದ್ಧಿಗಾಗಿ ಇದ್ದ ತುಡಿತವನ್ನ ಅವರ ಪುತ್ರರು ಜೀವಂತವಾಗಿಸಿದ್ದಾರೆ ಮಾಜಿ ಶಾಸಕ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಹಾದಿಯಲ್ಲೇ ಪುತ್ರರು ಸಾಗುತ್ತಿದ್ದಾರೆ ಹಿರಿಯ ಪುತ್ರ ಮಲ್ಲಿಕಾರ್ಜುನ ರೆಡ್ಡಿ ಕಂದಕೂರ್ ಹಾಗೂ ಶಾಸಕ ಶರಣಗೌಡ ಕಂದಕೂರ್ ತಂದೆಯ ಆದರ್ಶಗಳನ್ನೇ ಧ್ಯೇಯವಾಗಿರಿಸಿಕೊಂಡು ಜನಸೇವೆ ಮಾಡ್ತಿದ್ದಾರೆ ತಂದೆಯಲ್ಲಿದ್ದ ಮಾನವೀಯ ಮೌಲ್ಯಗಳನ್ನ ಪಾಲಿಸಿಕೊಂಡು ಬರ್ತಿದ್ದಾರೆ ತಂದೆಯ ವರ್ಷದ ಪುಣ್ಯಸ್ಮರಣೆಯಲ್ಲಿ ಹೊಸ ಫೌಂಡೇಶನ್ ಮುಖೇನ ಸಮಾಜಮುಖಿ ಕಾರ್ಯ ಶುರು ಮಾಡಿದ್ದಾರೆ ಮಾಜಿ ಶಾಸಕ ಲಿಂಗೈಕ್ಯ ನಾಗನಗೌಡ ಕಂದಕೂರ್ರವರ ಪ್ರಥಮ ಪುಣ್ಯ ಸ್ಮರಣೆಗಾಗಿ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಶ್ರೀಗಳು ಭಾಗವಹಿಸಿದ್ರು ಿ ಶಾಸಕ ಲಿಂಗೈಕ್ಯ ನಾಗನಗೌಡ ಕಂದಕೂರ್ ತೋಟದಲ್ಲಿ ನಿರ್ಮಾಣವಾಗಿರುವ ನೂತನ ಸ್ಮಾರಕಕ್ಕೆ ಕೊಪ್ಪಳ ಶ್ರೀಗಳು ಭೇಟಿ ನೀಡಿದ್ರು ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ಅರ್ಪಿಸಿದ್ರು ನಂತರ ಕಂದಕೂರ್ ನಿಂದ ಐದು ಜನ ವಿಶೇಷ ಚೇತನರಿಗೆ ಶ್ರೀಗಳು ತ್ರಿಚಕ್ರ ವಾಹನ ವಿತರಣೆ ಮಾಡಿದ್ರು ನಂತರ ಮಾತನಾಡಿದ ಶ್ರೀಗಳು ಕಂದಕೂರರ ಪುತ್ರರು ಮಾಡ್ತಿರುವ ಸಮಾಜಮುಖಿ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಲಿಂಗೈಕ್ಯ ಪ್ರಥಮ ಇದು ಎರಡನೇ ಕಾರ್ಯಕ್ರಮ ಇದು ಒಬ್ಬ ವ್ಯಕ್ತಿಗೆ ಸಾವು ಯಾವಾಗ ಬರ್ತದೆ ಅಥವಾ ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಕಟ್ಟಿಸ್ತದೆ ನಾವೆಲ್ಲ ಏನು ತಿಳ್ಕೊಂಡೇವೆ ದೇಹದಿಂದ ಉಸಿರು ಹೋಯ್ತು ಅಂದ್ರೆ ಅವನ ಸಾವು ಅಂತ ನಾವು ತಿಳ್ಕೊಂಡೇವೆ ಒಬ್ಬ ವ್ಯಕ್ತಿಯ ಸಾವು ದೇಹದಿಂದ ಉಸಿರು ಹೋದ ಮಾತ್ರಕ್ಕೆ ಯಾವ ವ್ಯಕ್ತಿಯ ಸಾವು ಆಗುವುದಿಲ್ಲ ಒಬ್ಬ ವ್ಯಕ್ತಿಯ ಸಾವು ಯಾವಾಗ್ತದೆ ಒಬ್ಬ ವ್ಯಕ್ತಿ ಕಣ್ಣಿನಿಂದ ದೂರ ಆದಾಗ ಅವನು ಸಾವಾಗುವುದಿಲ್ಲ ಒಬ್ಬ ವ್ಯಕ್ತಿ ಮಣ್ಣಿನಲ್ಲಿ ಮರೆಯಾದಾಗೂ ಅವನ ಸಾವಾಗುವುದಿಲ್ಲ ಹಾಗಾದರೆ ಒಬ್ಬ ವ್ಯಕ್ತಿಯ ಸಾವು ಘಟಿಸುವುದು ಯಾವಾಗ ಒಬ್ಬ ವ್ಯಕ್ತಿಯ ಸಾವು ಯಾವಾಗ ಘಟಿಸ್ತೈತೆ ಅಂದ್ರೆ ಕಣ್ಣಿನಿಂದ ದೂರಾದಾಗಲ್ಲ ಮಣ್ಣಿನಲ್ಲಿ ಮರೆಯಾದಾಗಲ್ಲ ಯಾವಾಗ ಅವರ ಮಕ್ಕಳ ಹಿತೈಷಿಗಳ ಮನದಿಂದ ಆ ವ್ಯಕ್ತಿ ದೂರ ಆಗ್ತಾನಲ್ಲ ಅವತ್ತವನು ಸಾವು ಘಟಿಸ್ತದೆ ಹೊರತು ಕಣ್ಣಿನಿಂದ ದೂರಾಗಿ ಮಣ್ಣಿನಲ್ಲಿ ಮರೆಯಾದಾಗಲ್ಲ ಇವತ್ತು ಅವ್ರ ಮಕ್ಕಳು ಅವರ ಬಳಗ ಅವರ ಹಿತೈಷಿಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಅವರ ಸ್ಮರಣೆಯ ಕಾರ್ಯಕ್ರಮವನ್ನು ಮೊದಲು ಮಾಡಿದರೆ ಮತ್ತಿಷ್ಟು ಜನ ಸೇರಿರಿ ತಂದೆ ತಾಯಿ ಅವರ ಸ್ಮರಣೆ ಈ ಎದೆಯಂಗಳಕ್ಕೆ ತಂಪು ತರುವಂಥ ಕೆಲಸ ಅದರಷ್ಟು ತಂಪು ಕೊಡುವಂಥ ಕೆಲಸ ಯಾವುದೂ ಅಲ್ಲ ಈ ಭೂಮಿಯ ಮೇಲೆ ಭೂಮಿಯ ಮೇಲಿರುವ ಎರಡು ಅತ್ಯಂತ ಪವಿತ್ರ ಕ್ಷೇತ್ರಗಳು ಯಾವುದಾದ್ರೂ ಇದ್ರ ಅದರ ನಮ್ಮೆಲ್ಲರ ಹೆತ್ತ ತಾಯಿಯ ಮಡಿಲು ಜನ್ಮ ಕೊಟ್ಟ ಅಪ್ಪನ ಹೆಗಲು ಲಿಂಗೈಕ್ಯ ನಾಗನಗೌಡ ಕಂದಕೂರ್ ಅವರ ಹಿರಿಯ ಪುತ್ರ ಮಲ್ಲಿಕಾರ್ಜುನ ರೆಡ್ಡಿ ಕಂದಕೂರ್ ಹಾಗೂ ಶಾಸಕ ಶರಣಗೌಡ ಕಂದಕೂರ್ ಗವಿಸಿದ್ದೇಶ್ವರ ಶ್ರೀಗಳ ಪಾದಕ್ಕೆ ಪುಷ್ಪ ಅರ್ಪಿಸಿ ಸನ್ಮಾನ ಮಾಡಿದ್ರು ಇದೇ ವೇಳೆ ಮಾತನಾಡಿದ ಶಾಸಕ ಶರಣಗೌಡ ಶ್ರೀಗಳು ಕಂದಕೂರ್ಗೆ ಪಾದಾರ್ಪಣೆ ಮಾಡುವ ಮುಖೇನ ಈ ನೆಲ ಪಾವನಗೊಳಿಸಿದ್ದಾರೆ ಪ್ರತಿಯೊಬ್ಬರೂ ಶ್ರೀಗಳ ತತ್ವ ಆದರ್ಶಗಳನ್ನು ಪಾಲಿಸಿಕೊಂಡು ಬದುಕಬೇಕು ಅಂತ ಹೇಳಿದ್ರು ಇಡೀ ನಮ್ಮ ಭಾಗ ನಮ್ಮ ಜಿಲ್ಲೆ ನಮ್ಮ ತಾಲೂಕು ಕ್ಷೇತ್ರ ಊರು ಪಾವನ ಆಗಿದೆ ಎಲ್ಲರ ಪರವಾಗಿ ತಮ್ಮೆಲ್ಲರೂ ಶಾಸ್ತ್ರಾಂಗ ನಮಸ್ಕಾರ ಮಾಡ್ತೀನಪ್ಪ ಹೆಚ್ಚು ಮಾತಾಡಂಗಿಲ್ಲ ಒಂದು ಮಾತ್ರ ಕೇಳ್ತಕ್ಕಂತದ್ದಿಷ್ಟೇ ನಮ್ಮ ತಂದೆಯವರು ಇರುವಾಗ ಅನೇಕ ಹೋರಾಟಗಳನ್ನ ಮಾಡಿ ಸಾಮಾಜಿಕ ಕೆಲಸಗಳನ್ನ ಮಾಡಿ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ ಬಹುತೇಕ ನನ್ನ ಕುಟುಂಬ ಸದಸ್ಯರಿಗೂ ಸಹ ಗೊತ್ತಿಲ್ಲರ್ತಕ್ಕಂತ ಒಂದು ವಿಷಯನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಯಾಕಂದ್ರೆ ಗುರುಗಳನ್ನ ಮಾತು ಕೇಳಬೇಕಂತ ಬಹುತೇಕ ತಾಯಂದ್ರು ಮತ್ತು ಯುವಕ ಸ್ನೇಹಿತರು ಬಹಳ ಜನ ಬಂದಿರಪ್ಪ ಇರ್ಬೋದು ನನ್ನ ಜೀವನ್ದಾಗ ನನ್ನಿಂದ ಯಾರಿಗಾದರೂ ಒಬ್ಬರಿಗೆ ಏನಾದರೂ ಒಳ್ಳೆಯದಾಗಿತ್ತು ಅಂದ್ರೆ ಆಗ್ಯದಲ್ಲ ನನಗೆ ಗೊತ್ತಿಲ್ಲ ಯಾರಿಗಾದ್ರು ಒಬ್ಬರಿಗೆ ಏನಾದರೂ ಒಳ್ಳೆಯದಾಗಿತ್ತು ಅಂದರೆ ಅಂದ್ರೆ ಅದು ಅಭಿನವ ಗವಿಸಿದ್ದೇಶ್ವರ ಮಾತ್ರ ಅದು ಅವರ ಒಂದು ಇದ್ರಲಿಂದ ಮಾತ್ರ ಎಂತಂದ್ರೆ ನನ್ನ ಜೀವನ್ದಾಗ ನಾನು ಅಂತ ತಿಳ್ಕೊಂಡು ಏನಾದರೂ ಮಾಡಿದ್ರೆ ಒಳ್ಳೆಯದಂತ ತಿಳ್ಕೊಂಡು ನಾನು ಏನಾದರೂ ಕಲ್ತ್ಕೊಂಡಿದ್ರೆ ಅದು ನಿಮ್ಮಿಂದ ಮಾತ್ರ ಅಂತ ತಿಳ್ಕೊಂಡು ಇವತ್ತು ವೇದಿಕೆ ಮುಖಾಂತರ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಸ್ತಾ ಇದೆ ಯಾಕೆಂದ್ರೆ ನಾನು ಶಾಸಕನಾಗಿ ಮೇಲೆ ರಾಜಕೀಯ ವಿಚಾರಗಳನ್ನ ಅಪ್ಪವ್ರ ಮುಂದೆ ಹೇಳಿದಾಗ ಒಂದು ಮಾತು ಹೇಳಿದ್ರು ಕಣ ನಾವು ಸಂಘನ ಬೆಳಿತೀವಿ ಶಂಗ ಬೀಜದ ಸಂಗಟ ನೀನು ಹಾಕ್ತೀಯ ಭೂಮಿಗೆ ಅದ್ರ ಭೂಮಿ ಸಂಘಟ ಬರ್ತಕ್ಕಂಥದ್ದು ತೊಟ್ಟಿ ಸಂಘಟೆ ಬೀಜ ಬರ್ತದ ಆದ್ರೆ ನಿನ್ನ ಕಾಯ ವಾಚ ಮನ್ಸಲಿಂದ ನೀನು ಒಳ್ಳೆ ಬೀಜ ಬಿತ್ತ ಕೆಲಸ ಇಂದ ನೋಡ್ಲಾರ್ದಂಗ ಮಾಡ್ಕೊಂಡ್ ಹೋಗ್ಬೇಕಂತ ತಾವ್ ಹೇಳಿರ್ತಕ್ಕಂಥ ಕಾಯಕವಾಯ ಕೆಲ್ಸಾನೇ ಇವತ್ತು ನಾವು ಮಾಡ್ತಕ್ಕಂಥದ್ದು ಇದೆಯಪ್ಪ ಹೆಚ್ಚು ಮಾತಾಡೋದಿದೆ ನಾನು ಏನು ಮಾತಾಡಂಗಿಲ್ಲ ನನ್ನ ಜೀವನ್ದಾಗ ಏನಾದ್ರು ಯಾರಿಗಾದ್ರು ಒಳ್ಳೇದ್ ಮಾಡಿದ್ದೆ ನನ್ನ ಜೀವನ್ದಾಗ ಏನಾದ್ರು ಸ್ವಲ್ಪ ಬದಲಾವಣೆ ಆಗಿತ್ತಂದ್ರೆ ತಮ್ಮಿಂದ ಅಂತ ತಿಳ್ಕೊಂಡು ವೇದಿಕೆ ಮುಖಾಂತರ ಹೇಳ್ತಾ ಎಲ್ಲ ಪೂಜ್ಯರಿಗೆ ಹೊಂದಿಸ್ತೇನೆ ಧನ್ಯವಾದಗಳನ್ನು ತಿಳಿಸ್ತೇನೆ ಶ್ರೀಗಳ ಅಮೃತವಾಣಿ ಆಲಿಸಲು ಸಾಗರೋಪಾದಿಯಲ್ಲಿ ಜನ ಆಗಮಿಸಿದ್ರು ಅಷ್ಟು ಜನರಿಗೆ ಕಂದಕೂರ್ ಕುಟುಂಬ ಅಚ್ಚುಕಟ್ಟಾದ ವ್ಯವಸ್ಥೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು ಶ್ರೀಗಳ ಅಮೃತವಾಣಿಯ ಸಮಯದಲ್ಲಿ ಕಂದಕೂರರ ಹಿರಿಯ ಪುತ್ರ ಮಲ್ಲಿಕಾರ್ಜುನ ರೆಡ್ಡಿ ಹಾಗೂ ಶಾಸಕ ಶರಣಗೌಡ ಕಂದಕೂರ್ ವೇದಿಕೆ ಮುಂಭಾಗದಲ್ಲಿ ಕುರ್ಚಿ ಮೇಲೆ ಕೂತು ಸರಳತೆ ಮೆರೆದಿದ್ದಾರೆ Garanty News. Sudniką čita. Niaja. Nesčita.